ಅದೊಂದು ಕಾಂಗ್ರೆಸ್ ಪಕ್ಷಕ್ಕೆ ಅವ್ರಿಗೆ ನಮಗೆಲ್ಲ ಒಂದು ಹೆಮ್ಮೆ ವಿಷಯ. ಬಹುದಿನಗಳ ಒಂದು ದಾಖಲೆ ಇವತ್ತು ಮುರಿದಿದ್ದಾರೆ. ಸೊ ಒಳ್ಳೆಯದು, ಯಾಕಂದರೆ ಅವರು ಬರಲಿಕ್ಕೆ ಭಾಳಷ್ಟು ಶ್ರಮ ಪಟ್ಟಿದ್ದಾರೆ, ಹೋರಾಟ ಮಾಡಿದ್ದಾರೆ. ಸೊ ಒಂದು ಸ್ಥಾನಕ್ಕೆ ಬಂದಿದ್ದಾರೆ, ಅವ್ರಿಗೆ ನಾವೆಲ್ಲ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ.
ಸರ್, ಸಾಕಷ್ಟು ಜನ ಇನ್ನೂ ಅವರೇ 2 ವರ್ಷ ಮುಂದುವರಿಬೇಕಂತ ತಾವು ಕೂಡ ಮಾತಾಡಿದ್ದೀರಿ ಸರ್. ಏನು
5 ವರ್ಷ ನಾವೆಲ್ಲ ಭಾವಿಸಿದ್ವಿ ಅವ್ರಿಗೆ ಇರೋದು 5 ವರ್ಷ ಅಂತ. ಸೊ ಈಗ ಸುಮಾರು ಅರ್ಧ ಆಗಿದೆ ರೀ, ಇನ್ನು ಅರ್ಧ ಇದ್ದರೆ ಒಳ್ಳೇದಂತ ನಾನು ಹೇಳಿದ್ದೀನಿ, ಅವರು ಹೇಳಿದ್ದಾರೆ ಸ್ವಂತ. ಬೆಳಗಾವಿ ಅಧಿವೇಶನ ಕೂಡ ಅವರು ಹೇಳಿದ್ದಾರೆ. ಸೊ ಆದರೆ ಒಳ್ಳೇದಂತ ನಮ್ಮ ಭಾವನೆ ರೀ.
ಸರ್, ಮುಂಜಾನೆ ಬಜೆಟ್ ಮಂಡನೆ ಮಾಡ್ತಾರೆ ಸರ್.
ಮನೆ ಮಾಡ್ತಾರೆ, ಇನ್ನೆಷ್ಟು 15 ದಿವಸ ತಿಂಗಳು ಉಳಿದಿದೆ ಅಷ್ಟೇ, ಒಂದು ತಿಂಗಳಿದೆ, ಫೆಬ್ರವರಿ 1ಕ್ಕೆ ಆಗ್ಬೋದು.
ಸರ್, ನಾಯಕತ್ವ ಗೊಂದಲ ವಿಚಾರ ಇರುವಂಥ ಸರ್ ಪಕ್ಷದಲ್ಲಿ, ಆ ಸಂದರ್ಭದಲ್ಲಿ ಅರಸೋರ ರೆಕಾರ್ಡ್ ಬ್ರೇಕ್ ಮಾಡಿರುವಂಥದ್ದು.
ಗೊಂದಲ ಇರೋದು ರಾಜಕೀಯ ಪಕ್ಷ ಅಂದಾಗ ಗೊಂದಲ ಇರೋದು, ಅದ್ರ ಪ್ರಶ್ನೆ ಇಲ್ಲ. ಗೊಂದಲ ಯಾವುದೇ ರಾಜಕೀಯ ಪಕ್ಷದಲ್ಲಿ ಗೊಂದಲ ಇದ್ದೇ ಇರ್ತೈತೆ. ಸರಿ ಮಾಡ್ದೆ ಒಯ್ದಾನೆ ಅಷ್ಟೇ ನಮ್ಮ
ಸರ್, ಇವರು ಅವರ ಆಪ್ತರಲ್ಲಿ ಒಬ್ಬರಾದಂಥ ರಾಜಣ್ಣ ಅವರು ಮಾತಾಡಿರುವಂಥದ್ದು ಸರ್, ಏನಾದರೂ ಸಿದ್ದರಾಮಯ್ಯನವರನ್ನು ಬದಲಾವಣೆ ಮಾಡಿದರೆ ಕಾಂಗ್ರೆಸ್ ಪಕ್ಷಕ್ಕೆ ಪರಿಣಾಮ ಬೀರುತ್ತೆ ಅನ್ನೋ ಮಾತು.
ನೋಡೋಣ, ಅದ್ರ ಬಗ್ಗೆ ಸಮಯ ಬಂದಾಗ ಅದ್ರ ಬಗ್ಗೆ ಚರ್ಚೆ ಮಾಡಿ. ಈಗಂತ ಅಂಥ ಸಂದರ್ಭ ಬಂದಿಲ್ಲ ರೀ ಇನ್ನೂ, ಈಗ ಅವರೇ ಇರ್ತಾರೆ, ಮುಂದೆ ನೋಡೋಣ.
ಸರ್, ಬಳ್ಳಾರಿ ಗಲಾಟೆ ಬಗ್ಗೆ ಸರ್.
ಈಗಲ್ಲಿ ತನಿಖೆ ನಡೆದಿದೆ, ಎಲ್ಲ ಎರಡು ತಂಡದವ್ರನ್ನ ಅರೆಸ್ಟ್ ಮಾಡಿದರೆ ಕೇಸ್ ದಾಖಲಾಗಿದೆ. ಸೊ ಸರಿಯಾಗಿ ತನಿಖೆ ನಡೀತಾ ಇದೆ ಅದು.
ಸರ್, ನಿನ್ನೆ
ಯಾರು
ಸೌದಿ ಅವರ ವಿಷಯದಲ್ಲಿ ಹಲ್ಲೆ ಆಗಿದೆ,
ಹಾಂ
ಯೂನಿಯನ್ ಲೀಡರ್ ಮೇಲೆ ಹಲ್ಲೆ ಆಗಿದೆ.
ನೋಡ್ಬೇಕಲ್ಲ, ಪೊಲೀಸ್ ತನಿಖೆ ಆದಾಗ ಗೊತ್ತಾಗೋದಿಲ್ಲ ಯಾರ್ದು ಏನಂತ. ಸೊ ತನಿಖೆ ಆಗಲಿ ಆದ್ಮ್ಯಾಗ ನೋಡೋಣ ಯಾರು ತಪ್ಪಿಸ್ತಾರಂತ ಗೊತ್ತಾಗ್ತಿಲ್ಲ.
ಸರ್, ಈಗ ಪ್ರಮುಖವಾಗಿ ಮೊದಲನೇ ಮಹಾಯುದ್ಧ ಆಗಿದೆ, ಅದರಲ್ಲಿ ಕೆಇಬಿ ಗೆದ್ದಿದ್ದೀವಿ ನಾವು. ಎರಡನೇ ಯುದ್ಧ ಗ್ರಾಮ ಪಂಚಾಯತಿ ಇದೆ, ಮೂರನೇ ಯುದ್ಧ ತಮ್ಮನ್ನು ಸೋಲಿಸೋದು ನಮ್ಮ ಯುದ್ಧ ಅಂತ ಹೇಳಿದಾರೆ ಸರ್ ರಮೇಶ್ ಕತ್ತಿ ಅವರು.
28 ಅದ ನೋಡೋಣ ಅದು. ಮತ್ತೆ ಎಲ್ಲರೂ ಏನು, ಮತ್ತೆ ಎಲ್ಲರೂ ಗೆಲ್ಲಕ್ಕೆ ಬರ್ತಾರೆ, ಸೋಲಕ್ಕೆ ಯಾರು ಬರ್ತಾರೆ? ಎಲ್ಲ ನಿಲ್ಲವರು ಅವ್ರ ಜೊತೆ ಇದ್ದವರು ಗೆಲ್ಲಕ್ಕೆ ಅಂತ ಬರ್ತಾರೆ. ಅದಿನ್ನೂ ಭಾಳ ದೂರ ಇದೆ, ನೋಡೋಣ ಇನ್ನೂ ಭಾಳ.
ತಮ್ಮ ಹೋರಾಟ ಯಾವ ಇರುತ್ತೆ ಸರ್?
ನಮ್ಮ ಹೋರಾಟ ಬಹಿರಂಗವಾಗಿ ಹೇಳಲಿಕ್ಕೆ ಆಗೋಲ್ರ. ಎಲ್ಲ ಚುನಾವಣೆ ಗೆಲ್ಲಲಿಕ್ಕೆ ನಿಲ್ತಾರೆ, ಯಾರು ಸೋಲ್ಲಕ್ಕೆ ನಿಲ್ಲಲ್ಲ. 28 ಬಂದಾಗ ನೋಡೋಣ ಅದ್ರ ಬಗ್ಗೆ.